Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಅರ್ಲಿ ಮಾರ್ನಿಂಗೇ ರೆಡಿ ರೆಡಿ ಆಗಿಬಿಟ್ಟಿದ್ದೀವಿ. ಸೊ ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ. ಸೊ ಇವತ್ತು ನಮ್ಮ ಮೈದ್ನ ಆ್ಯಂಡ್ ನಮ್ಮ ಚಿಕ್ಕಪ್ಪ ಕೂಡ ಮಾಲೆ ಹಾಕಿದ್ದಾರೆ ನಿನ್ನೆ. ಸೊ ನಿನ್ನೆ ಒಬ್ಬರು ಮೊನ್ನೆ ಒಬ್ಬರು ಹಾಕಿದ್ದಾರೆ. ಸೊ ಯಾವಾಗ ಹೋಗ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ಅವರು ನಾ ಇವತ್ತೇ ಹೊರಟಿದ್ದಾರೆ. ಸೊ ನಮ್ಗೆ ನೈಟೇ ಕಾಲ್ ಬಂದಿದ್ದು. ಸೊ ಬೆಳಗ್ಗೆನೇ ನಾವು ಶಬರಿಮಲೆಗೆ ಹೋಗ್ತಾ ಇದ್ದೀವಿ, ಇರುಮುಡಿ ಕಟ್ಟಬೇಕು ಅಂತ. ಸೊ ಹಾಗಾಗಿ ಬೆಳಗ್ಗೆನೇ ಇವತ್ತು ಲೀವ್ ಹಾಕ್ಕೊಂಡು ಬೆಳಗ್ಗೆನೇ ಹೊರಟಿದ್ದೀವಿ. ಹಾಗೆ ಅಕ್ಕ ಮನೇಲಿ ಕೂಡ ಕ್ರಿಸ್ಮಸ್ಸು, ಅಲ್ಲೂ ಕೂಡ ಗೆಸ್ಟ್ ಎಲ್ಲ ಬಂದಿದ್ದಾರೆ, ನಮ್ಮಮ್ಮ ಅಕ್ಕ ಎಲ್ಲ. ಸೊ ಫಸ್ಟ್ ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶಬರಿಮಲೆಗೆ ಹೊರಟಿದ್ದಾರೆ, ಅವ್ರ ಆಶೀರ್ವಾದ ತಗೊಳ್ಳೋಣ. ಹಾಗೆ ನಮಸ್ಕಾರ ಮಾಡಿಕೊಂಡು ನೀವು ಕೂಡ ಮಾಡ್ಕೊಳ್ಳಿ ಹಾಗೆ. ಓಕೆ, ಸೊ ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಗೆ ಹೋಗ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗೆ ವಿಡಿಯೋ ಯಾರೆಲ್ಲ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ದೇವಸ್ಥಾನ ಹತ್ರ ಬಂದಿದ್ದೀವಿ. ಬೆಳಗ್ಗೆ ಇರುಮುಡಿ ನಡೀತಾ ಇದೆ. ಸೊ ತುಂಬ ಜನ ಇಲ್ಲ, ಕಮ್ಮಿ ಜನನೇ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಮೂರೇ ಜನ ಮಾಲೆ ಹಾಕಿರೋರು. ಇಲ್ಲಿ ದೇವಸ್ಥಾನ ನಡೀತಾ ಇದೆ. ನಮ್ಮ ಫ್ಯಾಮಿಲಿ, ನಮ್ಮಮ್ಮ ಫ್ಯಾಮಿಲಿ ಎಲ್ಲ ಬಂದ್ಬಿಟ್ಟಿದ್ದಾರೆ.
ಸ್ವಾಮಿ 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 ಅಯ್ಯಪ್ಪ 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 ಸ್ವಾಮಿ ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಸ್ವಾಮಿ ಸ್ವಾಮಿ
ಸ್ವಾಮಿನ ಬಿಟ್ಟು ಸ್ವಲ್ಪ ದೂರ ನಿಂತ್ಕೊಂಡು ಅಕ್ಕಿ ಹಾಕ್ರಿ, ದಯವಿಟ್ಟು ಯಾರು ಮುಟ್ಕೊಂಬೇಡ್ರಿ.
ಬಾ ಇಲ್ಲಿ.
ಹಾ, ಕೂಗ್ಬೇಕಾ?
ಕೂಗ್ತಾಳಂತೆ ಅವಳು.
ಹಾ, ಕೂಗ್ ಮಗನೆ.
ಜ್ವರ ಕೂಗ್ತಾಳಂತೆ ಸ್ವಾಮಿ.
ಹಾ ಹಾ ಮಗನೆ, ಹೊಸ್ನೆ. ಸುಬ್ರಹ್ಮಣ್ಯ ಸೋದರನೇ, ಓಂ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬರ್ತೀವಪ್ಪ ಕಾಪಾಡಪ್ಪ ಗುರುವಿನ ಗುರುವೇ ಗುರುವಾಯೂರಪ್ಪ ಸ್ವಾಮಿಯೇ ಸ್ವಾಮಿ ಜಗತ್ತೋಂ ತೋಂ
ಅಯ್ಯಪ್ಪ
ಸ್ವಾಮಿ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ ಅಯ್ಯಪ್ಪ
ಅಯ್ಯಪ್ಪ
ಇದಿಗಿದಿಗೋ ಅಯ್ಯಪ್ಪ
ಅಯ್ಯಪ್ಪ
ಹಂಗೆ ಪಾರ ಅಯ್ಯಪ್ಪ
ಹಿಂಗೆ ಪಾರು ಅಯ್ಯಪ್ಪ.
ಹಂಗೆ ಎಲ್ಲರೂ ಹೋಗಿ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಕಟ್ಟ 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 ಯಾರ್ಯಾರ ಕಟ್ಟ ಯಾರ್ಯಾರ ಕಟ್ಟ ಸ್ವಾಮಿಯೇ ಅಯ್ಯಪ್ಪ ನಳರಾಜ ಸ್ವಾಮಿಯೇ ರಾಜಾದಿ ರಾಜನೇ ರಾಜಾದಿ ರಾಜನೇ.
ಪ್ರೀತು ಬಾಯ್ಲಿ ಬರ್ರಿ. ಏನೋ ಇದೆಲ್ಲ ಧೂಳು. ಸರಿ, ಅಲ್ಲೋಗಪ್ಪ. ಕುತ್ಕೋ ಇಲ್ಲಿ.
ಅಯ್ಯಪ್ಪ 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 ಸ್ವಾಮಿಯಪ್ಪ ಶರಣಮಪ್ಪ ವಂದೇಮಪ್ಪ ವಸ್ತ ಶರಣಮಪ್ಪ
ఉందిలేమ్మా.
ఉండు, రెండు చేతుల పట్టుకొస్తామే.
ವಂದೇಮಪ್ಪ ಸ್ವಾಮಿಯಪ್ಪ
ಪ್ರೀತು, ಬಟ್ಟೆ ಬರ್ಸ್ಕೋಬೇಡ.
ಶರಣಮಪ್ಪ ಸ್ವಾಮಿಯಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಶರಣಮಪ್ಪ ಬಂದೇವಪ್ಪ ವಸ್ತ್ಯವಪ್ಪ ಸ್ವಾಮಿಯಪ್ಪ ಅಪ್ಪ ಶರಣಮಪ್ಪ ಸ್ವಾಮಿಯೇ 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 ಅಯ್ಯಪ್ಪ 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 ಅಯ್ಯಪ್ಪ.
ಹ್ಮ್ ಬಿಡ್ರ ನೀವು. ನಮಸ್ಕಾರ ಮಾಡ್ಕೊ ಪ್ರೀತು.
ಕಣ್ಣು ಸ್ವಾಮಿ ರೂಪುದಲ ಗುರುಸ್ವಾಮಿ ರೂಪುದಲ ಗುರುಸ್ವಾಮಿ ರೂಪುದಲ ಅದಿಗದಿಗೋ ಅಯ್ಯಪ್ಪ ಅದಿಗದಿಗೋ ಅಯ್ಯಪ್ಪ ಇದಿಗಿದಿಗೋ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಕಟ್ಟ ಕಟ್ಟ ಸ್ವಾಮಿಯೇ ಅಯ್ಯಪ್ಪ ಎಪ್ಪಪ್ಪರ ಎಪ್ಪಪ್ಪರ ಯಾರ ಕಾಣ ಯಾರ ನೈ ಅಭಿಷೇಕಂ ನೈ ಅಭಿಷೇಕಂ ಪಾಲ.
ಕೈಯಾಗ ವೈಬ್ರೇಷನ್.
ಅಭಿಷೇಕಂ ಕನ್ಯಾ ಸ್ವಾಮಿ ರೂಪದಲ್ಲಿ ಓಡಿವರಾರಯ್ಯಪ್ಪ ಆಡಿ ಅಯ್ಯಪ್ಪ ಸ್ವಾಮಿ ಸ್ವಾಮಿ. ಪಾಲಾಭಿಷೇಕಂ ಪಾಲಾಭಿಷೇಕಂ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಪ್ಪ ಶರಣಮಪ್ಪ ಬರ್ತಾರಪ್ಪ ಬರ್ತಾರಪ್ಪ. ನೆಯ್ಯಭಿಷೇಕಂ ಪಾಲಾಭಿಷೇಕಂ ಗಂಧಾಭಿಷೇಕಂ. ಕಟ್ಟ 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 ಸ್ವಾಮಿಯೇ ಯಾರ ಕಾಣ ಯಾರ ಕಾಣ ಯಾರ ಕಾಣ ಯಾರ ಯಾರ ಕಾಣ ಯಾರ ಕಾಣ ಯಾರ ಕಾಣಪ್ಪ ಕಾಪಾಡಪ್ಪ ಸ್ವಾಮಿ ರೂಪದಲ್ಲಿ ಗುರುಸ್ವಾಮಿ ರೂಪದಲ್ಲಿ ಪುಟ್ಟರಾಜು ರೂಪದಲ್ಲಿ ಕಟ್ಟ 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 ಯಾರಡ ಕಟ್ಟ ಯಾರಡ ಕಟ್ಟ ಯಾರಡ ಕಟ್ಟ ಸ್ವಾಮಿಯಡ ಕಟ್ಟ ಇರುಮಡ ಕಟ್ಟ ಸ್ವಾಮಿಯಡ ಕಟ್ಟ ಸ್ವಾಮಿಯೇ ಸ್ವಾಮಿಯೇ ಓಂ ಸ್ವಾಮಿಯೇ. ಮಂಗಳ ಗೌರಿ ನಾರಾಯಣ ಮಹಾಶಕ್ತಿ ದೇವತಾ ತಾಯಿ ನಮಸ್ತೆ. ಆದಿಶಕ್ತಿ ದೇವತಾ ಮಹಾಶಕ್ತಿ ದೇವತಾ ಎಲ್ಲಮ್ಮ ದೇವತಾ ಮಹಾಶಕ್ತಿ ದೇವತಾ ನಮಃ. ವಿಜಯ ಲಕ್ಷ್ಮೀ ದೇವತಾ ಮಹಾಲಕ್ಷ್ಮೀ ದೇವತಾ ಮಾ ತಾಯಿ ನಮಸ್ತುತೆ. ಮಹಾಮಂಗಳ ಎಲ್ಲರೂ ಅಂತ ಬಿಡ ನಿನಗೂ ಕೊಡ್ತೀನಿ ಮಾಮ ಅಂಕಲ್ ನನಗೆ ಅಂದ್ರೆ ಅಮ್ಮ తీసుకో తీసుకో ಸ್ವಾಮಿ. ಓ ಇವ್ರು
ತಿರುಪತಿ ಪ್ರಸಾದ ಈ ಟೆಂಪಲಲ್ಲಿ ಸಿಕ್ಕಿದೆ ನಮಗೆ, ಅಲ್ಲಿಂದ ಬಂದಿದೆ. ಹಾಯ್
ಮೇಘಕ್ಕ ನೋಡಿ ಯೂಟ್ಯೂಬ್ ಅಲ್ಲಿ ಬರ್ತಾಳೆ, ಹಾಯ್ ಮಾಡು ಅಂದ್ರೆ.
ಹಾಯ್
ಹಾಯ್ ಫ್ರೆಂಡ್ಸ್, ಬನ್ನಿ ಬನ್ನಿ ಜನರೇ.
ಹಾಯ್ ಮಾಡು.
ಹಾಯ್ ಮಾಡಮ್ಮ, ಹಾಯ್ ಮಾಡಮ್ಮ.
ಸೊ ಇಲ್ಲೇ ಊಟಕ್ಕೆ ಅರೇಂಜ್ ಮಾಡಿದ್ದಾರೆ ಸ್ವಲ್ಪ ಎಲ್ಲ ಪ್ರಸಾದ ಎಲ್ಲ ಇಲ್ಲೇ ಊಟ ಮಾಡ್ತಾ ಇದ್ದಾರೆ ಎಲ್ಲರೂ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಟೆಂಪಲಲ್ಲೇ ಮಾಡಿಬಿಟ್ಟಿದ್ದಾರೆ, ಎಲ್ಲರೂ ಕುತ್ಕೋತಾ ಇದ್ದಾರೆ. ಇದಕ್ಕೆ ನೋಡಿ ಕೇಸರಿ ಬಾತ್ ಅಂದರೆ ಇಷ್ಟ ಡಾಗಿಗೆ ಕೂಡ ಸ್ವೀಟು. ಇಷ್ಟು ಜನ ಸೇರಿದೀವಿ ಅಷ್ಟೇ. ಕೇಸರಿ ಬಾತು ಇವತ್ತು ನಮ್ಮ ಚಿಕ್ಕಪ್ಪ ಮಾಡಿದಾರಂತೆ ನೋಡಿ, ಅವರು ಅವರೇ ಕೈಯಲ್ಲಿ ಅವ್ರ ಕೈಯಲ್ಲೇ ಮಾಡಿದಾರಂತೆ. ಟೇಸ್ಟ್ ಮಾಡಿಬಿಟ್ಟು ಹೇಳ್ಬೇಕಂತ ಹೇಳ್ಬಿಡೋಣ. ಹ್ಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲೆಮನ್ ರೈಸ್, ಚಟ್ನಿ, ನಮ್ಮ ಬೋರ್ಡನ್ ನೀರಾಕ್ತಾನೆ. ಏನ್ಜೆ ಸಾಂಬಾರು, ರೈಸು, ವಡ. ಸ್ವಾಮಿಗಳೆಲ್ಲ ಹೊರಟ್ರು. ಇವಾಗ ಮಧ್ಯಾಹ್ನ ಆಗ್ತಾ ಬಂದ್ಬಿಡ್ತು ಇವತ್ತು ಬೆಳಗ್ಗೆಯಿಂದ. ಫೋಟೋ.
ఇక్కడ నుంచి ఫస్ట్ ఉండు ఉండు కెప్సై. ఇట్లా క్లారిటీ బాగా వస్తుందా?
ಸೊ ಈಗ ಹೊರಡ್ತಾ ಇದ್ದಾರೆ ಎಲ್ಲರೂ. ಇನ್ನು ನಾಳೆನೇ ದರ್ಶನ ಆಗುತ್ತೇನೋ ಗೊತ್ತಿಲ್ಲ ಅವ್ರ ಟೈಮಿಂಗ್ಸು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದು ಶಬರಿಮಲೆ ಅಯ್ಯಪ್ಪಗೆ ಹೋಗೋದು. ಬಾಯ್.